ಫೆಬ್ರವರಿ 5ರಿಂದ 8ರವರೆಗೆ ನಂಜನಗೂಡು ತಾಲೂಕಿನ ಶಿರಮಳ್ಳಿ ಹೊರವಲಯದಲ್ಲಿರುವ ಮುರಗಿ ವಿರಕ್ತಿ ಮಠದಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿದ್ದು, ಬಸವರಾಜ ಸ್ವಾಮಿಗಳ ಗದ್ದುಗೆ ಉದ್ಘಾಟನೆ, ರಾಜ್ಯದ್ವಾರ ಲೋಕಾರ್ಪಣೆ, ಶ್ರೀಮಠದ ಭೂಮಿ ಪೂಜೆ ಹಾಗೂ ಪೂಜ್ಯರ 11ನೇ ವರ್ಷದ ಘಟ್ಟಾಧಿಕಾರ ಮಹೋತ್ಸವ ಜರುಗಲಿದೆ ಎಂದು ಇಮ್ಮಡಿ ಮುರಗಿ ಸ್ವಾಮಿಗಳು ತಿಳಿಸಿದರು.
ವೀರಲೋಕ ಪ್ರಕಾಶನದ ಕಡೆಯಿಂದ ಪುಸ್ತಕಗಳ ಪ್ರದರ್ಶನ ಮತ್ತು ಮಾರಾಟ, ಇನ್ನುಳಿದಂತೆ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ಈ ಒಂದು ವೇದಿಕೆಯಲ್ಲಿ ನಾವು ಆಯೋಜನೆ ಮಾಡಿರುವ ಕಾರಣದಿಂದ ಎಲ್ಲ ಸದ್ಭಕ್ತರು ಈ ಕಾರ್ಯಕ್ರಮಕ್ಕೆ ಬಂದು ಈ ಗದ್ದಿಗೆಯ ಒಂದು ದರ್ಶನವನ್ನು ಪಡೆದು ಎಲ್ಲರೂ ಪ್ರಸಾದವನ್ನು ಸ್ವೀಕರಿಸಿ ಶ್ರೀಮಠದ ಈ ಒಂದು ಕಾರ್ಯಕ್ರಮವನ್ನು ಇನ್ನೂ ಉನ್ನತೋನ್ನತವಾಗಿ ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ಕೋರಿಕೊಳ್ಳುತ್ತೇವೆ. ಶರಣಾರ್ಥಿಗಳು.
ಕಾರ್ಯಕ್ರಮಕ್ಕೆ ಮೇಘಾಲಯ ರಾಜ್ಯಪಾಲರಾದ ವಿಜಯಶಂಕರ್, ಮೈಸೂರಿನ ಸಂಸದರಾದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್, ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಹಾಗೂ ರಾಜಕೀಯ ಪ್ರಮುಖರು, ಚಲನಚಿತ್ರ ನಟರು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ಎಂದರು. ಇನ್ನು ರೈತರಿಗೆ ಸಂಬಂಧಿಸಿ ಕೃಷಿ ಸಂವಾದ ನಡೆಯಲಿದೆ. ಸಂಗೀತ ರಸಮಂಜರಿ, ಆರೋಗ್ಯಕ್ಕೆ ಸಂಬಂಧಿಸಿ ಯೋಗ ಮತ್ತು ಆಯುರ್ವೇದದ ಬಗ್ಗೆ ಉಪನ್ಯಾಸಗಳು ಜರುಗಲಿದೆ. ರೈತರು ಹಾಗೂ ಸಮಾಜದಲ್ಲಿ ಸೇವೆ ಮಾಡಿದ ಗಣ್ಯರಿಗೆ ಸನ್ಮಾನ ನಡೆಯಲಿದೆ ಎಂದರು. ಈ ಸಂದರ್ಭದಲ್ಲಿ ಮಠದ ಕಾರ್ಯದರ್ಶಿ ಶಿವಪಾದರು, ನೀಲಕಂಠ ದೇವರು, ನಾಗೇಶ್ ಹಾಜರಿದ್ದರು. ಕುಮಾರ್, CTV news, Nanjangud.